ನಮಸ್ತೆ ಎಲ್ರಿಗೂ. ಅಮೃತಧಾರೆ ಸೀರಿಯಲ್ ಪ್ರೊಮೋ ನೋಡುವ. ಇಲ್ಲಿ ಜಯದೇವ್ ತಾಳಿ ಕಟ್ಟಲಿಕ್ಕೆ ರೆಡಿಯಾಗಿರ್ತಾನೆ. ಹಾಗೆ ಹೇಳ್ತಾನೆ, ಹೀರೋ ಹೀರೋಯಿನ್ ಹಾಯ್ ಮಾಜಿ, ಸಾರಿ, ನಾನು ತಾಳಿ ಕಟ್ಟಲಿಕ್ಕೆ ರೆಡಿಯಾಗಿದ್ದೀನಿ ಅಂತ. ನಿಮಗೋಸ್ಕರ ನಾನು ಯಾಕೆ ತಾಳಿ ಹಿಡ್ಕೊಂಡು ಕಾಯ್ತಾ ಇದ್ದೆ ಗೊತ್ತಾ? ನೀವು ಬರ್ತೀರಾ, I drama create ಮಾಡ್ತೀರಾ, ಈ ಮದುವೆ ಬೇಡ ಅಂತ ಹೇಳ್ತೀರಾ ಅಂತ ನನಗೆ ಗೊತ್ತು, ಅದಕ್ಕೆ ಅಂತ ಹೇಳ್ತಾನೆ ಜಯದೇವ್. ಹಾಗೆ ನಿಮ್ಮ ಯಾರ ಮಾತಿಗೂ ನಾನು ಸೊಪ್ಪಾಕಲ್ಲ ಅಂತ ನಿಮಗೂ ಗೊತ್ತು ಅಂತ ಹೇಳ್ತಾನೆ ಜಯದೇವ್. ಆದರೂ ನನ್ನ ಮದುವೆ ಅಂತ ಸಿಂಪಲ್ ಆಗಿ ಒಂದು ರಿಕ್ವೆಸ್ಟ್. ಈ ಸೀರಿಯಲಲ್ಲಿ, ಫಿಲ್ಮಲ್ಲೆಲ್ಲ ಮದುವೆ ಆಗ್ತಾ ಇರುವಾಗ ನಿಲ್ಲಿಸಿ ಅಂತ ಒಬ್ಬ ಬಂದು ಹೇಳ್ತಾನಲ್ಲ, ಆ ಥರ ನಿಮ್ಮ ಬಾಯಲ್ಲಿ ಡೈಲಾಗ್ ಬರಬೇಕಂತ ನನಗೆ ಆಸೆ ಅಂತ ಹೇಳ್ತಾನೆ ಜಯದೇವ್. ಆವಾಗ ಗೌತಮ್ ಹೇಳ್ತಾನೆ, ಕಟ್ಟೋ ತಾಳಿನ ಅಂತ. ಎಲ್ರಿಗೂ ಶಾಕ್ ಆಗುತ್ತೆ, ಇವನು ಯಾಕೆ ಈ ಥರ ಹೇಳ್ತಾನೆ ಅಂತ. ಆವಾಗ ಜಯದೇವ್ ಹೇಳ್ತಾನೆ, ಏನು ಹೇಳ್ತಿದ್ದೆ? ಹೌದು, ನಾವು ಬಂದಿರೋದು ಮದುವೆ ನಿಲ್ಲಿಸಲಿಕ್ಕೆಲ್ಲ, ಕಟ್ಟೋ ತಾಳಿ ಅಂತ. ಹಾಗೆ ಜಯದೇವ್ ಕಟ್ತಾನೆ ದಿಯನಿಗೆ ತಾಳಿ. ಬ್ರೋ thanks ಅಂತ ಹೇಳ್ತಾನೆ, ಯಾವುದಕ್ಕೂ ನಿನ್ನ ಆಶೀರ್ವಾದ ಇರಲಿ ಅಂತ. ಸೊ ಅದಕ್ಕೆ ಕಾಲಿಗೆ ಬೀಳಿಕ್ಕೆ ಹೋಗ ಒಂದು ಹೊಡಿತಾನೆ ಜಯದೇವ್ಗೆ ಗೌತಮ್. ಆವಾಗ ಕೆನ್ನೆ ಹಿಡ್ಕೊಂಡು ಬ್ರೋ ಅಂತ ಹೇಳ್ತಾನೆ ಜಯದೇವ್. ಅದಕ್ಕೆ ಮಾತಾಡಬೇಡ, ನಿನಗೂ ಈ ಮನೆಗೂ ಯಾವುದೇ ಸಂಬಂಧ ಇಲ್ಲ, ಹೊರಡು ಅಂತ ಹೇಳ್ತಾನೆ ಗೌತಮ್. ನನ್ನ ಪಾಲಿಗೆ ಬರುವುದೆಲ್ಲ ಬಿಸಾಕು ಅಂತ ಹೇಳ್ತಾನೆ. ಆವಾಗ ಪೇಪರ್ಸ್ ಎಲ್ಲ ಬಿಸಾಕಿ, ಪೇಪರ್ಸ್ ಎಲ್ಲ ರೆಡಿ ಮಾಡು, ಸೈನ್ ಹಾಕ್ತೀನಿ ಅಂತ ಹೇಳ್ತಾನೆ. ಜಯದೇವ್ ಹೇಳ್ತಾನೆ, ಇಷ್ಟು ದಿನ ನಾನು ಕಾಯ್ತಾ ಇದ್ದ ಫ್ರೀಡಮ್ ನನಗೆ ಸಿಕ್ಕಿತಂತ ದಿಯನನ್ನು ಕರ್ಕೊಂಡು ಹೋಗ್ತಾನೆ. ಆಗ ಇಲ್ಲಿ ಭೂಪತಿ ಹೇಳ್ತಾನೆ, ಇಷ್ಟು ನಿನ್ನನ್ನು ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ ಅಂತ ಗೌತಮ್ ದಿವಾನಿಗೆ. ಆವಾಗ ಮಲ್ಲಿನ ಅಜ್ಜ ಹೇಳ್ತಾರೆ, ನಿಮ್ಮ ದ್ವೇಷಕ್ಕೆ ನೀವು ಮಗಳ ಜೀವನ ಹಾಳು ಮಾಡಿದ್ರಲ್ಲ ಅಂತ. ಅದಕ್ಕೆ ಭೂಪತಿ ಹೇಳ್ತಾನೆ, ಸತ್ತೋದ ಮಗಳ ಬಗ್ಗೆ ಏನು ಮಾತಾಡ್ತೀಯ ಅಂತ, ಅವಳಿಗೂ ಇದಕ್ಕೆ ಏನು ಸಂಬಂಧ ಅಂತ ಕೇಳ್ತಾನೆ. ಅದಕ್ಕೆ ಗೌತಮ್ ಹೇಳ್ತಾನೆ, ನಿಮ್ಮ ಮಗಳು ಸತ್ತಿಲ್ಲ, ಮಲ್ಲಿನೇ ನಿಮ್ಮ ಮಗಳು ಅಂತ. ಕಡೆಗೂ ಭೂಪತಿಗೆ ಗೊತ್ತಾಗುತ್ತೆ ಮಲ್ಲಿನೇ ನನ್ನ ಮಗಳು ಅಂತ. ಇನ್ನು ಏನು ಮಾಡ್ತಾನೆ ನೋಡುವ. ಇಷ್ಟು ದಿನ ಜಯದೇವ್ಗೆ ಸಪೋರ್ಟ್ ಕೊಟ್ಟು ದಿಯನ್ ಮದುವೆ ಆಗಲಿಕ್ಕೆ ಸಪೋರ್ಟ್ ಕೊಡ್ತಾ ಇದ್ದ. ಈಗ ದಿಯನಿಗೆ ಮದುವೆ ಆಗಿದೆ. ಒಂದು ಕಡೆ ಅವನ ಸ್ವಂತ ಮಗಳಿಗೆ ಜಯದೇವಿಂದ ಇದಾಗಿರುತ್ತೆ. ಸೊ ಮದುವೆ ಆಗಿದ್ದು ಇವನು ಬೇರೆ ಒಂದು ಮದುವೆ ಆಗಿ ಹೋಗಿರ್ತಾನೆ. ಸೊ ಇವಾಗದಿಂದ ಟ್ವಿಸ್ಟ್ ಸ್ಟಾರ್ಟ್ ಆಗುತ್ತೆ, ನೋಡುವ ನೆಕ್ಸ್ಟ್ ಏನಾಗುತ್ತೆ. ಮಲ್ಲಿಯನ್ನು ಭೂಪತಿ ಸ್ವೀಕಾರ ಮಾಡ್ತಾನ ಸ್ವಂತ ಮಗಳಂತ, ಮಲ್ಲಿ ಹೋಗ್ತಾಳ ಭೂಪತಿ ಜೊತೆ ಅಂತ ನೋಡುವ.